ಸ್ನೇಹಿತರೇ ನಮಸ್ಕಾರ. ಸುಭಾಷ್ ಮುರ್ನಾಳನ ನಮಸ್ಕಾರಗಳನ್ನು ಸ್ವೀಕಾರ ಮಾಡಿ. ನನ್ನ ಇವತ್ತಿನ ಚರ್ಚೆಯ ವಿಷಯ ಭಾರತ ದೇಶದ ಸಂಸ್ಕಾರ, ಸಂಸ್ಕೃತಿ ಮತ್ತು ಪಾಶ್ಚಿಮಾತ್ಯ ದೇಶಗಳ ಸಂಸ್ಕಾರ, ಸಂಸ್ಕೃತಿ ಬಗ್ಗೆ ಒಂದು ಸಣ್ಣ ಚರ್ಚೆ ಮಾಡಲು ತಮ್ಮೊಂದಿಗೆ ಇಷ್ಟಪಡುತ್ತೇನೆ. ಹಿರಿಯರು ಹೇಳ್ತಾರೆ, ಇಡೀ ಭಾರತ ನೋಡುವ ಮೊದಲು ಮನೆ ಮನೆತನ ನೋಡಿರಿ ಮೊದಲು. ಭಾರತ ದೇಶದನ್ನು ನೋಡೋಕ್ಕಿಂತ ಮೊದಲು ಒಂದು ಮನೆ ನೋಡಿಬಿಡ್ರಿ ಸಾಕು. ಆ ಮನೆಯಲ್ಲಿನ ಆರ್ಥಿಕ ಸ್ಥಿತಿ, ಜನಗಳ ಮಾನಸಿಕ ಸ್ಥಿತಿ ಎಲ್ಲನೂ ನೋಡಿಬಿಟ್ರೆ ಇಡೀ ಭಾರತದ ಪರಿಸ್ಥಿತಿ ಹಾಗೆ ಅದ ಅಂತ ಕೆಲವು ಮಂದಿ ಹೇಳ್ತಾರೆ. ನಮ್ಮ ಇಡೀ ಭಾರತ ದೇಶಕ್ಕೆ ಒಂದು ಸಲ ನೀವು ಭೇಟಿ ಕೊಟ್ಬಿಟ್ರಿ, ಭಾರತ ದೇಶದಾಗ ಇದ್ರಿ, ಪಾಶ್ಚಿಮಾತ್ಯರು ಯಾರು ಬಂದು ಇಲ್ಲಿ ಭೇಟಿ ಕೊಟ್ಟರು ಅಂತಂದರೆ ಅವರು <clears throat> 1000 ದೇಶಗಳಿಗೆ ಭೇಟಿ ಕೊಟ್ಟಷ್ಟು ಅನುಭವಗಳನ್ನು ಮತ್ತು ಇಲ್ಲಿಯ ಸಂಸ್ಕಾರಗಳನ್ನು ಪಡೆದುಕೊಂಡು ಹೋಗ್ತಾರೆ. ಅದಕ್ಕೆ ಪಾಶ್ಚಿಮಾತ್ಯರು, <clears throat> ಪರದೇಶಿಯರು ಇಲ್ಲಿಗೆ ಭಾರತ ದೇಶಕ್ಕೆ ಬಂದು ಭಾರತ ದೇಶದಲ್ಲಿ ಪ್ರವಾಸ ತಾಣಗಳನ್ನು ವಿಸಿಟ್ ಮಾಡೋದು, ಇಲ್ಲಿ ಸಂಸ್ಕಾರಗಳನ್ನು ನೋಡೋದು, ಅಡ್ಡಾಡೋದು ಎಲ್ಲನೂ ತಿಳ್ಕೊಂಡು ಹೋಗಕ್ಕೆ ಬೇರೆ ದೇಶದವ್ರು ಬರ್ತಾರೆ. ಅದಕ್ಕೆ ನಾವು ಭಾರತ ದೇಶದಲ್ಲಿ ಹುಟ್ಟಿದ್ದು ನಮ್ಮ ಪುಣ್ಯ. ಅಂಥ ಒಂದು ಸುಂದರವಾದ ಸುಂದರ ಸಂಸ್ಕಾರಯುತ ಉಳಿದಂಥ ಒಂದು ಈ ಭಾರತ ದೇಶದಲ್ಲಿ ನಾವು ಹುಟ್ಟೀವಿ ಅಂತ ನಾವು ಧನ್ಯರು. ಭಾರತಾಂಬೆಗೆ ಧನ್ಯವಾದಗಳನ್ನು ಹೇಳೋಣ. ಸ್ನೇಹಿತರೆ, ನಮ್ಮ ಭಾರತ ದೇಶದ ಬಗ್ಗೆ, ನಮ್ಮ ಮನೆತನದ ಬಗ್ಗೆ ನಾವು ಚರ್ಚಿಸೋಣ. ನಮ್ಮ ಹಿರಿಯರು ಭಾರತ ದೇಶದಲ್ಲಿ ಹಬ್ಬ ಹರಿದಿನಗಳನ್ನು ಮಾಡಿದ್ದಾರೆ, ಮದುವೆ ಮುಂಜಿಗಳನ್ನು ಮಾಡಿದ್ದಾರೆ. ಗಂಡ ಹೆಂಡತಿ ಜೀವನ ಹೇಗಿರಬೇಕು, ಸಂಸಾರ ಅಂದರೆ ಹೇಗಿರಬೇಕು, ಅತ್ತೆ ಮಾವ ಸೊಸೆ, ನಾದಿನಿ ನೆಗಣಿ, ಅಳಿಯ ಮಾವ, ಹೀಗೆ ಇಂಥ ಒಂದು ಸಂಸ್ಕಾರಯುತ ಜೀವನವನ್ನು ನಮ್ಮ ಇಡೀ ಭಾರತದಲ್ಲಿ ಮಾತ್ರ ನಾವು ನೋಡಬಹುದು. ಒಂದು ಸಲ ಭಾರತ ದೇಶಕ್ಕೆ ನೀವು ಭೇಟಿ ಕೊಟ್ಟರೆ ಸಾಕು, ಭಾರತ ದೇಶದಲ್ಲಿಯ ಸಂಸ್ಕಾರ, ಭಾರತ ದೇಶದಲ್ಲಿಯ ಭಾಷೆಗಳು, ಭಾರತ ದೇಶದಲ್ಲಿಯ ಧರ್ಮಗಳು ಒಂದು ಎರಡು ಎಷ್ಟಂತ ಹೇಳಲಿ, ಎಷ್ಟಂತ ಬಿಡಲಿ. ನಮ್ಮ ಇಡೀ ಭಾರತ ದೇಶದಲ್ಲಿ ಒಂದು ದೇಶದ ಇಡೀ ಭಾರತ ದೇಶಕ್ಕೆ ಬಂದುಬಿಟ್ರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋದರೆ ಸಂಸ್ಕಾರ ಬೇರೆ, ಬಟ್ಟೆ ಬೇರೆ ಬೇರೆ, ಮಾತಾಡೋ ಭಾಷೆ ಬೇರೆ, ಅವರಿರೋ ರೀತಿ ಬೇರೆ. ಬಟ್ ಎಲ್ಲರ ಕಡೆ ಇರೋದು ಮಾನವೀಯತೆ ಒಂದು. ಅದಕ್ಕೆ ನಮ್ಮ ಇಡೀ ಭಾರತ ದೇಶ ಒಂದು ಸುಂದರವಾದ ದೇಶ. ಈ ಕೆಲವು ಹಬ್ಬಗಳ ಹರಿದಿನಗಳನ್ನು ನೋಡಿರಿ ನಮ್ಮ ಭಾರತ ದೇಶದಲ್ಲಿ ಹೇಗಿದೆ ಅಂತಂದರೆ, ಈ ಬನ್ನಿ ಕೊಡೋ ಹಬ್ಬ ದಸರಾ ಬರ್ತದೆ. ಬನ್ನಿ ಕೊಡೋ ಹಬ್ಬದಲ್ಲಿ ಬಂದರೆ ನಾವು ಎಲ್ಲರಿಗೂ ಬನ್ನಿ ಕೊಡ್ತೀವಿ. ಬನ್ನಿ, ನಾವು ನೀವು ಬನ್ನಿ ಕೊಟ್ಟು ಕೇಶಿಂದ ಬನ್ನಿ ತೊಗೊಂಡು ಬಂಗಾರದಂಗಿರೋಣ ಅಂತ ಒಂದು ಶುಭ ಸಂದೇಶವನ್ನು ಹೇಳಿ ಎಲ್ಲರೂ ಪ್ರೀತಿಯಿಂದ ಮಾತಾಡ್ತೀವಿ. ನಾವೆಲ್ಲ ಹಳ್ಳ್ಯಾಗ ಚಿಕ್ಕವರಿದ್ದಾಗ ಮನೆ ಮನೆಯೆಲ್ಲ ಅಡ್ಡಾಡ್ತಿದ್ವಿ. ಹಿರಿಯರೆಲ್ಲ ಮನೆ ಮುಂದೆ ಕೂಡ್ತಿದ್ರು. ಅವ್ರು ಕೂತ್ಕೊಂಡು ಬನ್ನಿ ಇಟ್ಕೊಂಡು ಕೂಡೋರು, ಬರ್ರಿ ಆರಾಮದೇನಪ್ಪ ಕಾಕ, ಆರಾಮದೇನಪ್ಪ ತಮ್ಮ, ಎಲ್ಲಿದೆಪ್ಪ, ಸಾಲಿ ಕಲಿಯಕತ್ತೇನು, ಏನಾಯ್ತು, ಎಲ್ಲ ಚಲೋ ಐತೆ ಅಂಥೇಳಿ ಆಶೀರ್ವಾದ ಮಾಡೋರು. ಎಲ್ಲರಿಗೂ ಕಾಲು ಮುಗಿದು ಒಂದು ಬನ್ನಿ ಹಬ್ಬ ಇದು ನಮ್ಮ ಹಿರಿಯರಿಗೆ ಒಂದು ವಿಶ್ವಾಸ ಮತ್ತು ಹಿರಿಯರಿಗೆ ನಾವು ಕೊಡ್ತಕ್ಕಂಥ ಒಂದು ಮರ್ಯಾದೆ ಅನ್ನು ಕಲ್ಕೋಬೇಕು ಅನ್ನೋ ತೋರಿಸುವ ಹಬ್ಬವೇ ಬನ್ನಿ ಹಬ್ಬ. ಎಳ್ಳು ಸಂಕ್ರಮಣ ಬರ್ತದೆ. ಸಂಕ್ರಮಣ ಬಂದ್ರೇಕ್ನ ಎಲ್ಲರೂ ಕುಸ್ರೆ ಎಳ್ಳು ಬೆಲ್ಲ ತೊಗೊಂಡು ಕೇಶಿಂದ ಕುಸ್ರೆಳ್ಳ ಕೊಟ್ಟು ಕೇಶಿಂದ ನೋಡ್ರಿ ನಾವು ನೀವು ಎಳ್ಳು ಬೆಲ್ಲದಂಗಿರೋನು, ಅಷ್ಟು ಖುಷಿ ಖುಷಿಯಾಗಿರೋನು, ಸಂತೋಷವಾಗಿರೋನು ಅಂತ ಹೇಳಿ ಎಳ್ಳು ಬೆಲ್ಲ ಕೊಡ್ತೀವಿ. ಗಣೇಶ ಹಬ್ಬ ಬರ್ತದೆ, ಎಲ್ಲರ ಮನ್ಯಾಗ ಗಣೇಶನ ಕೂಡಿಸ್ತಾರೆ. ಗಣೇಶನ ಕೂಡಿಸಿ ಅವತ್ತಿನ ದಿವಸ ಎಲ್ಲ ಭಾಳ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡು ಕೇಶಿಂದ ಗಣೇಶನ ಪೂಜೆ ಮಾಡ್ತಾರೆ. ಎಲ್ಲ ಅಕ್ಕಪಕ್ಕದವರೆಲ್ಲ ಸೇರ್ತಾರೆ ಗಣೇಶನ ವಿಸರ್ಜನೆಗೆ. ಒಳ್ಳೆಯ ಸಂಭ್ರಮದಿಂದ ಹಬ್ಬವನ್ನು ಆಚರಿಸ್ತಾರೆ. ಇನ್ನು ದೀಪಾವಳಿಗೆ ಎಲ್ಲರೂ ಒಂದೇ ಕಡೆ ಸೇರ್ತಾರೆ, ಹೊಸ ಬಟ್ಟೆ ಖರೀದಿ ಮಾಡ್ತಾರೆ, ಹೊಸ ದೀಪಾಲಂಕಾರ ಮಾಡೋಕ್ಕೆ ಮನಸ್ಸನ್ನು ಸಂತೋಷಗೊಳಿಸ್ಕೋತಾರೆ. ಅಂಥ ಹಬ್ಬ ನಮ್ಮ ದೀಪಾವಳಿ. ಇನ್ನು ಯುಗಾದಿ ಬಂತಂದರೆ ಹೊಸ ವರ್ಷದ ಪ್ರಾರಂಭ. ಹೊಸ ವರ್ಷದ ಪ್ರಾರಂಭ ಅಂತೇಳಿ ಎಲ್ಲರೂ ಬೇವು ಬೆಲ್ಲ ಹಂಚಿಕೊಂಡು ನಾವು ನೀವು ಬೇವು ಬೆಲ್ಲ ತಿಂದು ಬೇವು ಬೆಲ್ಲದಂಗೆ ಇರೋನು, ಸ್ವೀಟಾಗಿರೋನು ಅಂತೇಳಿ ಕಿಶಿಂದ ಒಬ್ರಿಗೊಬ್ಬರು ಸಂತೋಷವನ್ನು ಹಂಚ್ಕೋತಾರೆ. ಗುಡಿಗಳಿಗೆ ಹೋದ್ರಪ್ಪ ಅಂದರೆ ಅಲ್ಲೊಂದು ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ. ಎಲ್ಲರೂ ಪಟ್ಟಿ ಹಾಕಿ ಪ್ರಸಾದ ಮಾಡ್ತಾರೆ. ಪ್ರಸಾದ ಮಾಡಿ ಎಲ್ಲರೂ ಕೂಡ ಒಂದು ಕಡೆ ಕುತ್ಕೊಂಡು ಊಟ ಮಾಡ್ಬೇಕು ಅನ್ನೋ ಸಂಸ್ಕಾರ ನಮ್ಮದು. ನಮ್ಮ ಇಡೀ ದೇವಸ್ಥಾನಗಳಿಗೆ ನೋಡಿರಿ, ತಲೆಬಾಗಿಲುಗಳು, ದೇವಸ್ಥಾನದ ಗರ್ಭಗುಡಿಯ ಬಾಗಿಲುಗಳು ಬಹಳ ಚಿಕ್ಕದಾಗಿರ್ತವೆ. ಯಾಕೆ ಚಿಕ್ಕದಾಗಿರ್ತವೆ ಅಂತಂದರೆ ಅಲ್ಲಿ ತಗ್ಗಿ ಹೋಗಬೇಕು, ಹಿರಿಯರಿಗೆ ನಾವು ಬಗ್ಗಿ ನಡಿಬೇಕು ಅನ್ನೋ ಒಂದು ಸಂದೇಶವನ್ನು ಕೊಡುವ ಕಾರಣಕ್ಕಾಗಿ ದೇವಸ್ಥಾನಗಳ ಬಾಗಿಲುಗಳು ಬಹಳ ಚಿಕ್ಕದಾಗಿರ್ತವೆ. ದೇವರಿಗೆ ನಾವು ನೈವೇದ್ಯ ಒಯ್ತೀವಿ, ಆ ನೈವೇದ್ಯ ಎಲ್ಲರಿಗೂ ಹಂಚ್ತಾರೆ. ಇದು ನಮ್ಮ ಸಂಸ್ಕಾರ. ನಮ್ಮ ದೇಶ ಭಾರತ ದೇಶದಲ್ಲಿ ಒಂದ ಎರಡ ಹಬ್ಬ ಹರಿದಿನಗಳು ಒಂದು ಸಂದೇಶ ಅದಾವು. ಈಗ ಎಳ್ಳಮಸಿ ಅಂತ ಬರ್ತದೆ. ಎಳ್ಳಮಸಿ ಅಂತಂದ್ರೆ ನಮ್ಗೆ ಅನ್ನ ಕೊಡುವಂಥ ಈ ಬೆಳೆಗಳು ದೇವರು ನಮ್ಮ ಪಾಲಿಗೆ, ಇವು ನಮ್ಮ ಪಾಲಿಗೆ ದೇವರು ಅನ್ನೋ ಒಂದು ಸಂದೇಶ ಸಾರೋ ಸಂಬಂಧ ನಾವೆಲ್ಲ ಚರಗ ಅಂತ ಮಾಡ್ಕೊಂಡು ಎಲ್ಲರೂ ಹೋಗಿ ಅಲ್ಲಿ ಸಜ್ಜೆ ರೊಟ್ಟಿ, ಹುಳೆ ನುಚ್ಚು, ವಿಧ ಬೇರೆ ಬೇರೆ ತರ್ತಕ್ಕಂಥ ಚಟ್ನಿಗಳನ್ನು, ಮೊಸರು, ಇವು ಬದ್ನೆಕಾಯಿ ಪಲ್ಯ ಇವನ್ನೆಲ್ಲ ಮಾಡ್ಕೊಂಡು ಹೋಗಿ ಹೊಲ ತುಂಬೆಲ್ಲ ಅಡ್ಡಾಡಿ ಸಂತೋಷ ಪಡ್ತಾನೆ ರೈತ. ನೋಡು ನನ್ನ ಬೆಳೆ ಎಷ್ಟು ಚಂದದ, ಈ ಬೆಳೆ ನಮಗೆ ಅನ್ನ ಕೊಡ್ತದೆ ಅಂತೇಳಿ ಕಿಶಿಂದ ಅದಕ್ಕೆ ನಮಸ್ಕಾರ ಮಾಡಿ ಕಿಶಿಂದ ಒಂದೆರಡು ಅಲ್ಲೇ ಎರಡು ಕಲ್ಲು ತೊಗೊಂಡು ಕಿಶಿಂದ ಅವನ್ನಿಟ್ಟು ಪೂಜೆ ಮಾಡಿ ನೈವೇದ್ಯ ಸಮರ್ಪಿಸಿ ಅದನ್ನು ಖುಷಿ ಖುಷಿಯಿಂದ ಅದನ್ನು ಆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಹೀಗೆ ನಮ್ಮ ಹಬ್ಬ ಹರಿದಿನಗಳು ನಮ್ಮಲ್ಲಿ ಹಿರಿಯರು ಮಾಡಿದ ಉದ್ದೇಶ ಏನು ಅಂತಂತಂದರೆ, ನಮಗೆ ಒಂದು ಸಂಸ್ಕಾರಗಳನ್ನು ಕೊಡಲಿಕ್ಕೆ, ಪ್ರೀತಿ ವಿಶ್ವಾಸನ ಕೊಡಲಿಕ್ಕೆ, ಬಾಂಧವ್ಯನ ಬೆಳೆಸಲಿಕ್ಕೆ, ಎಲ್ಲರೂ ಒಂದೇ ಕಡೆ ಸೇರಿಸಿ ನಮ್ಮ ಏನು ದ್ವೇಷ ಗಿತ್ತರೆ ಎಲ್ಲನೂ ಮರೀಲಿ, ಅಟ್ಲೀಸ್ಟ್ ಆ ದಿವಸ ಆದರೂ ಮರೆತಾಗ ನಾವು ಸಂತೋಷವಾಗಿದ್ದೀವಪ್ಪ ಅಂತಂದರೆ ಸ್ವಲ್ಪ ನಮ್ಮಲ್ಲಿರುವ ದ್ವೇಷಗಳು ಕಡಿಮೆ ಆಗಲಿ ಅನ್ನೋ ಒಂದು ಭಾವನೆ ನಮ್ಮ ಹಿರಿಯರಲ್ಲಿ ಇತ್ತು. ಅದಕ್ಕೋಸ್ಕರ ಪರಿಸರನ ಶುದ್ಧ ಇಟ್ಕೊಳ್ಬೇಕು ಅಂತಿದ್ದರು. ಆಮೇಲೆ ಊಟ ಮಾಡೋ ಮುಂದೆ ಯಾರು ಕೂತ್ರೆ ಎದುರಿಗೆ ಬಂದ್ರಪ್ಪ ಅಂತಂದರೆ ಬರ್ರಿ ಊಟ ಮಾಡೋಣ ಬರ್ರಿ ಅಂತಿದ್ರು. ಅವ್ರು ಭಾಳ ಮಂದಿ ಆಗಲಿ ತಗೋರಿ ಅಂತಿದ್ರು. ಅಂದ್ರೆ ಭಾಳ ಊಟ ಮಾಡೋಣ ಬರ್ರಿ ಅಂತಂದ್ರೆ ಬರ್ರಿ ಅಂತ ಇವ್ರು ಕರೀತಾರೆ, ಅವ್ರು ಭಾಳ ಮಂದಿ ಆಗಲಿ ತಗೋರಿ ಅಂತ ಅವ್ರು ಹೇಳ್ತಾರೆ. ಯಾಕೆ ಹಂಗೆ ಹೇಳ್ತಾರಪ್ಪ ಅಂದ್ರೆ ನಿನ್ನ ನಿನ್ನ ವಂಶ, ನಿನ್ನ ಬಂಧು ಬಳಗ ಹೆಚ್ಚಾಗಲಿ, ನಿನಗೆ ಅನ್ನ ಕೊಡುವಂಥ ಶಕ್ತಿ ಹೆಚ್ಚು ಸಿಗಲಿ, ಭಗವಂತ ನಿನಗೆ ಕೊಡಲಿ ಅಂದ ಸಂದೇಶ ಅವ ಕೊಡ್ತಾನೆ. ಇವ ಒಂದೇ ಮಾತು ಹೇಳ್ತಾನೆ, ಬರ್ರಿ ಊಟ ಮಾಡೋಣ ಅಂತ ಹೇಳ್ತಾನೆ. ಅವ ಎಷ್ಟು ಆಶೀರ್ವಾದ ಮಾಡ್ತಾನೆ ಮನಸ್ಪೂರ್ವಕವಾಗಿ ಇವ್ರಿಗೆ ಅಂತಂದರೆ, ಏ ಭಾಳ ಮಂದಿ ಆಗಲಿ ತಗೋರಿ, ಭಾಳ ಮಂದಿ ನೂರಾರು ಮಂದಿ ಬರಲಿ, ನೂರಾರು ಮಂದಿ ನಿನ್ನ ಮನೆಗೆ ಊಟ ಮಾಡಲಿ, ಅಷ್ಟೊಂದು ದವಸ ಧಾನ್ಯ ಕೊಡು ಬೆಳೆಸುವಂಥ ಶಕ್ತಿ ದೇವರು ನಿನಗೆ ಕೊಡಲಿ, ನ್ಯಾಯಯುತವಾಗಿ ಬದುಕುವಂಥ ಒಂದು ಪ್ರೀತಿ ವಿಶ್ವಾಸನ ನಿನ್ನ ಹತ್ರ ಹುಟ್ಟಲಿ ಅಂತ ಹೇಳೋದು. ಒಂದು ಊಟ ಮಾಡೋ ಮುಂದೆ ಕೂಡ ನಮ್ಮಲ್ಲಿ ಒಂದು ಸಂಸ್ಕಾರ ಇದೆ. ಮಹಿಳೆಯರನ್ನು ದೇವರಂತ ಪ್ರೀತಿಸುವಂಥ ನಮ್ಮ ಪುಣ್ಯಭೂಮಿ ಭಾರತ. ಆದರೂ ಕೂಡ ಭಾರತದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಸಾಮಾನ್ಯವಾಗಿ ಈ ಆತ್ಮಹತ್ಯೆಗಳು, ಕೊಲೆಗಳು, ಮಹಿಳೆ ಮೇಲೆ ದೌರ್ಜನ್ಯಗಳು ನಡೀತಾವೇ ಇದ್ದಾವೆ. ಭಾರತ ದೇಶದಲ್ಲಿ ಮಾತ್ರ ಮಹಿಳೆಯರಿಗೆ ದೇವತೆಯ ಸ್ಥಾನ ಕೊಟ್ಟಂಥ ದೇಶ ನಮ್ಮ ದೇಶದಲ್ಲಿಯೇ ಕೂಡ ಈಗಿನ ಸಂಸ್ಕಾರಗಳು ಪಾಶ್ಚಿಮಾತ್ಯ ಸಂಸ್ಕಾರಗಳನ್ನು ಅನುಕರಿಸತಕ್ಕಂಥ ನಮ್ಮ ಈ ಯುವ ಜನತೆ ಈ ದುಷ್ಟ ಕೆಲಸಗಳಿಗೆ ಕೈ ಹಾಕುತ್ತಾ ಆತ್ಮಹತ್ಯೆ, ಅತ್ಯಾಚಾರ ಇಂಥವೆಲ್ಲ ತುಂಬ ನಡೀತಾ ಇದ್ದವು. ಅದಕ್ಕೆ ನಮ್ಮ ಯುವಜನತೆಗೆ ನಾನು ಈ ಮೂಲಕ ಹೇಳುವ ಒಂದು ಸಂದೇಶ ಏನಂದರೆ, ನಾವು ಭಾರತ ದೇಶದಲ್ಲಿ ಹುಟ್ಟಿದ್ದೇವೆ, ಭಾರತ ದೇಶದ ಪ್ರಜೆಗಳಾಗಿದ್ದೇವೆ. ಭಾರತ ದೇಶದಲ್ಲಿ ಒಂದು ಸಂಸ್ಕಾರಯುತ ದೇಶ. ನಮ್ಮ ಹಿರಿಯರು ನಮಗೆ ಬಹಳಷ್ಟು ಸಂಸ್ಕಾರಗಳನ್ನು ಹಾಕಿಕೊಟ್ಟಾರ, ಗುಡಿ ಕಟ್ಟ್ಯಾರ, ಜಾತ್ರೆ ಮಾಡ್ತಾ ಇದ್ದಾರೆ, ಮದುವೆ ಮಾಡೋಕೆ ನಮ್ಮ ಸಂಸ್ಕಾರ ಹೆಂಗಿರ್ತದೆ ಅಂತ ಹೇಳ್ಯಾರ, ಕೂಡು ಕುಟುಂಬ ಅಂತ ಹೆಂಗೆ ಅಂತ ಹೇಳ್ಯಾರ, ಮಹಿಳೆಯರಿಗೆ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಹೇಳ್ಯಾರ, ವಿದ್ಯೆ ಹೆಂಗೆ ದಾನ ಮಾಡಬೇಕು ಅಂತ ಹೇಳ್ಯಾರ, ನ್ಯಾಯಯುತವಾಗಿ ಹೆಂಗೆ ಬದುಕಬೇಕು ಅಂತಲೂ ಹೇಳ್ಯಾರ. ಅದನ್ನು ಬೆಳೆಸ್ಕೊಳ್ಳೋಣ. ಪಾಶ್ಚಿಮಾತ್ಯರ ಸಂಸ್ಕಾರಗಳನ್ನು ಬಿಟ್ಟು ನಮ್ಮ ದೇಶದ ಸಂಸ್ಕಾರವನ್ನು ಬೆಳೆಸ್ಕೊಳ್ಳೋಣ. ನಮ್ಮ ದೇಶದ ಸಂಸ್ಕಾರದಲ್ಲಿ ಈ ದೇಶದಲ್ಲಿ ಹುಟ್ಟೀವಿ, ಈ ಮಣ್ಣಿನ ಅನ್ನ ತಿಂತೀವಿ ಅಂದಾಗ ಈ ದೇಶದ ಸಂಸ್ಕಾರದ ಜೊತೆಗೆ ಬದುಕೋಣ. ನಮ್ಮ ಭಾರತ ದೇಶದ ಸಂಸ್ಕಾರಗಳು ಜಗತ್ತಿಗೆ ಒಂದು ಕಿರೀಟ ಆಗ್ಯಾವು. ಜಗತ್ತಿನ ನಮ್ಮ ಈಗ ಯೋಗ, ಪ್ರಾಣಾಯಾಮ, ಧ್ಯಾನ, ಭರತನಾಟ್ಯ ಇವುಗಳನ್ನು ಕೂಡ ವಿದೇಶಿಯರು ಅನುಸರಿಸುತ್ತಿದ್ದಾರೆ. ವಿದೇಶಿಯರು ತಾಂತ್ರಿಕ ದೃಷ್ಟಿಯಿಂದ ಭಾಳಷ್ಟು ಮುಂದೆ ಹೋಗಿರಬಹುದು, ಆದರೆ ನಾವು ಏನು ಬೇರೆ ದೇಶದವರಿಗೆ ಕಮ್ಮಿ ಇಲ್ಲ. ಆದರೆ ಯುವಜನತೆಗೆ ನಾವು ಹೇಳೋದಿಷ್ಟೇ, ಸಂಸ್ಕಾರವಂತರಾಗಿರಿ. ಪಾಶ್ಚಿಮಾತ್ಯ ದುಷ್ಟ ಈ ಚಟಗಳೇನದಲ್ಲ ಅವನ್ನ ಬೆಳೆಸ್ಕೋಬೇಡ್ರಿ. ಪಾಶ್ಚಿಮಾತ್ಯರು ಯಾರ ಹತ್ರ ಒಳ್ಳೇದಿದ್ರೆ ಅದನ್ನು ಸ್ವೀಕಾರ ಮಾಡಿ, ನಮ್ಮತನ ನಾವು ಮರಿಬೇಡ್ರಿ. ಅದಕ್ಕೆ ಎಲ್ಲರೂ ಕೂಡ ನಮ್ಮ ಇಡೀ ಭಾರತದ ಸಂಸ್ಕಾರ, ಈ ಮಣ್ಣಿನ ನೆಲ, ಇದನ್ನು ನಂಬ್ರಿ, ಬೆಳೆಸ್ರಿ. ದೇಶದ ಆ ದೇಶಾಭಿಮಾನ ಬೆಳೆಸ್ಕೊಳ್ರಿ, ಆತ್ಮಾಭಿಮಾನ ಬೆಳೆಸ್ಕೊಳ್ರಿ. ನಿಮ್ಮನ್ನು ನೀವು ಮೊದಲ ಚೇಂಜ್ ಮಾಡ್ಕೊಳ್ರಿ. ಬೇರೆಯವ್ರಿಗೆ ಬದಲಾವಣೆ ಮಾಡ್ಕೊಳ್ಳೋದು ನಾವು ಹೇಳೋದು ಸರಳದ, ಆದರೆ ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೇಕು. ನಮ್ಮನ್ನು ನಮ್ಮಲ್ಲೇ ಭಗವಂತ ಇದ್ದಾನೆ, ನಮ್ಮಲ್ಲೇ ಬೇರೆ ಭಗವಂತ ಬೇರೆ ಜಾಗದಲ್ಲಿ ಇಲ್ಲ. ನಮ್ಮನ್ನು ನಾವು ತಿದ್ದಿಕೊಂಡು ಬದುಕಿ ನಮ್ಮ ಇಡೀ ಒಬ್ಬ ಭಾರತ ದೇಶದ ಸತ್ಪ್ರಜೆಯಾಗಿ ಈ ಬದುಕಲು ಕಲೀರಿ ಅಂತ ನಾನು ಹೆಚ್ಚಿನ ವಿಶೇಷವಾಗಿ ಯುವ ಜನತೆಗೆ ಹೇಳಲು ಇಷ್ಟಪಡ್ತೀನಿ. ಸ್ನೇಹಿತರೆ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.